ಸಾರ್ವಜನಿಕರನ್ನು ಆಕರ್ಷಿಸಲು ವಕೀಲರ ಜಾಹೀರಾತು. ಜಾಹೀರಾತು ತೆಗೆಯಲು ನೀಡಿದ ಸೂಚನೆ ಪಾಲಿಸದ ವಕೀಲರು. ಕಳಂಕಿತ ವಕೀಲರಿಗೆ ನೋಟಿಸ್ ನೀಡಿದ ರಾಜ್ಯ ವಕೀಲರ ಪರಿಷತ್ತು. ಜಾಹೀರಾತು ನೀಡಿದ ವಕೀಲರಿಗೆ ಸಂಕಷ್ಟ. ಏನಿದು ಸುದ್ದಿ? ಈ ಸುದ್ದಿಯ ಬಗ್ಗೆ ಇನ್ನಷ್ಟು ವಿವರಗಳನ್ನು ಪಡೆಯೋಣ. ನಮಸ್ಕಾರ. ಇದು courtbeatnews. ಕಕ್ಷಿದಾರರನ್ನು ಆಕರ್ಷಿಸುವ ಉದ್ದೇಶದಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಕಟಿಸಿದ ಜಾಹೀರಾತನ್ನು ತೆಗೆದುಹಾಕಲು ನಿರಾಕರಿಸಿದ ಎಂಟು ವಕೀಲರಿಗೆ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ನೋಟಿಸ್ ಜಾರಿಗೊಳಿಸಿದೆ. ಸಾರ್ವಜನಿಕರನ್ನು ತಮ್ಮತ್ತ ಸೆಳೆಯಲು ಈ ಎಂಟು ವಕೀಲರು ಸಾಮಾಜಿಕ ಮಾಧ್ಯಮಗಳಲ್ಲಿ ಜಾಹೀರಾತನ್ನು ಪ್ರಕಟಿಸಿದ್ದರು. ಈ ಜಾಹೀರಾತನ್ನು ತೆಗೆದುಹಾಕುವಂತೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಸೂಚನೆಯನ್ನು ನೀಡಿತ್ತು. ಈ ಸೂಚನೆಯನ್ನು ಪಾಲಿಸದ ಹಿನ್ನೆಲೆಯಲ್ಲಿ ಎಂಟು ಮಂದಿ ವಕೀಲರುಗಳಿಗೆ ಬಾರ್ ಕೌನ್ಸಿಲ್ ನೋಟಿಸ್ ಜಾರಿಗೊಳಿಸಿದೆ. ಉತ್ತಮ ಕಾನೂನು ಸಲಹೆ ನೀಡಲಾಗುವುದು ಎಂದು ಕಕ್ಷಿದಾರರನ್ನು ಆಕರ್ಷಿಸುವ ಉದ್ದೇಶದಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಕಟಿಸಲಾದ ವಿಡಿಯೋಗಳು ಮತ್ತು ಜಾಹೀರಾತನ್ನು ತೆಗೆದು ಹಾಕದಿದ್ದಕ್ಕಾಗಿ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಇತ್ತೀಚೆಗೆ ಎಂಟು ವಕೀಲರಿಗೆ ಶೋಕಾಸ್ ನೋಟಿಸ್ ನೀಡಿದೆ. ವಾಟ್ಸಾಪ್ ಮೂಲಕ ವಕೀಲರಿಗೆ ಕಳುಹಿಸಲಾದ ನೋಟಿಸ್ನಲ್ಲಿ ಒಂದು ಸಾವಿರ ಒಂಬೈನೂರ ಅರವತ್ತೊಂದರ ವಕೀಲರ ಕಾಯ್ದೆಯ ಸೆಕ್ಷನ್ ಮೂವತ್ತೈದರ ಅಡಿಯಲ್ಲಿ ನಿಮ್ಮ ವಿರುದ್ಧ ಶಿಸ್ತು ಕ್ರಮಗಳನ್ನು ಏಕೆ ಪ್ರಾರಂಭಿಸಬಾರದು ಎಂಬುದರ ಕುರಿತು ಈ ಸೂಚನೆಯನ್ನು ಸ್ವೀಕರಿಸಿದ ಹದಿನೈದು ದಿನಗಳಲ್ಲಿ ಕಾರಣ ತೋರಿಸಲು ನಿಮ್ಮನ್ನು ಕೇಳಲಾಗಿದೆ. ಇದು ಅಮಾನತು ಅಥವಾ ರಾಜ್ಯ ವಕೀಲರ ಪಟ್ಟಿಯಿಂದ ನಿಮ್ಮ ಹೆಸರನ್ನು ತೆಗೆದು ಹಾಕುವವರೆಗೆ ವಿಸ್ತರಿಸಬಹುದು. ನಿಗದಿತ ಅವಧಿಯೊಳಗೆ ತೃಪ್ತಿದಾಯಕ ವಿವರಣೆಯನ್ನು ಸಲ್ಲಿಸಲು ವಿಫಲವಾದರೆ ಈ ಮಂಡಳಿಯು ಯಾವುದೇ ಸೂಚನೆ ನೀಡದೆ ವಕೀಲರ ಕಾಯ್ದೆಯಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ನೋಟಿಸಿನಲ್ಲಿ ತಿಳಿಸಲಾಗಿದೆ. ಆಗಸ್ಟ್ ಹದಿನೈದರಂದು ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಅಂಗೀಕರಿಸಿದ ನಿರ್ಣಯವನ್ನು ಸಹ ನೋಟಿಸ್ಗಳು ಉಲ್ಲೇಖಿಸುತ್ತವೆ. ಇದು ಎಲ್ಲಾ ವಕೀಲರು ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಅಪ್ಲೋಡ್ ಮಾಡಲಾದ ವಿಡಿಯೋಗಳು, ರೀಲ್ಗಳು ಅಥವಾ ಇತರ ಪ್ರಚಾರದ ವಿಷಯವನ್ನು ತೆಗೆದುಹಾಕಲು ಆಗಸ್ಟ್ ಮೂವತ್ತೊಂದರವರೆಗೆ ಸಮಯ ಚೌಕಟ್ಟನ್ನು ನಿಗದಿಪಡಿಸುತ್ತದೆ. ಇವು ವೃತ್ತಿಯ ಉದಾತ್ತತೆಯ ವಿರುದ್ಧ ಕೆಲಸ ಮಾಡಲು ಕೋರುವ ಗುರಿಯನ್ನು ಹೊಂದಿರುವ ಅನಪೇಕ್ಷಿತ ಕಾನೂನು ಸಲಹೆಗಳಾಗಿವೆ. ಈ ಅಧಿಸೂಚನೆಯ ಹೊರತಾಗಿಯೂ ನೀವು ಪ್ರಶ್ನಾರ್ಹ ಸಾಮಾಜಿಕ ಮಾಧ್ಯಮ ವಿಷಯವನ್ನು ತೆಗೆದುಹಾಕಿಲ್ಲ ಎಂದು ಗಮನಿಸಲಾಗಿದೆ. ನಿಮ್ಮ ವಿಡಿಯೋಗಳ ವಿಷಯವು ಕೆಲಸವನ್ನು ಕೋರುವ ಗುರಿಯನ್ನು ಹೊಂದಿರುವ ಅನಪೇಕ್ಷಿತ ಕಾನೂನು ಸಲಹೆಯನ್ನು ಸ್ಪಷ್ಟವಾಗಿ ಗುರಿಯಾಗಿರಿಸಿಕೊಂಡಿದೆ. ಅಂತಹ ಅನುಸರಣೆ ಈ ಮಂಡಳಿಯ ನಿರ್ದೇಶನದ ಉದ್ದೇಶಪೂರ್ವಕ ಉಲ್ಲಂಘನೆಯಾಗಿದೆ ಮತ್ತು ವಕೀಲ ವೃತ್ತಿಯ ಘನತೆಯನ್ನು ಹಾಳು ಮಾಡುವಂಥದ್ದಾಗಿದೆ. ಭಾರತೀಯ ಬಾರ್ ಕೌನ್ಸಿಲ್ ನಿಯಮಗಳು ವಕೀಲರು ಕೆಲಸ ಕೇಳುವುದನ್ನು ಅಥವಾ ನೇರವಾಗಿ ಅಥವಾ ಪರೋಕ್ಷವಾಗಿ ಜಾಹೀರಾತು ನೀಡುವುದನ್ನು ನಿಷೇಧಿಸುತ್ತದೆ ಎಂದು ನೋಟಿಸ್ಗಳು ಹೇಳುತ್ತವೆ. ಸುತ್ತೋಲೆಗಳು, ಜಾಹೀರಾತುಗಳು, ವೈಯಕ್ತಿಕ ಸಂವಹನಗಳು, ವೈಯಕ್ತಿಕ ಸಂಬಂಧಗಳಿಂದ ಖಾತರಿಪಡಿಸದ ಸಂದರ್ಶನಗಳು, ವೃತ್ತಪತ್ರಿಕೆ ಕಾಮೆಂಟ್ಗಳನ್ನು ಒದಗಿಸುವುದು ಅಥವಾ ಪ್ರೇರೇಪಿಸುವುದು ಅಥವಾ ಅವರು ತೊಡಗಿಸಿಕೊಂಡಿರುವ ಅಥವಾ ಸಂಬಂಧಪಟ್ಟ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಪ್ರಕಟಿಸಲು ಅವರ ಯಾ ಅವಳ ಛಾಯಾಚಿತ್ರಗಳನ್ನು ಉತ್ಪಾದಿಸುವುದನ್ನು ನಿಷೇಧಿಸುತ್ತದೆ.
ಮದ್ರಾಸ್ ಹೈಕೋರ್ಟ್ ಮತ್ತು ದೆಹಲಿ ಹೈಕೋರ್ಟ್ ಕಕ್ಷಿದಾರರನ್ನು ಆಕರ್ಷಿಸಲು ವಕೀಲರು ರೀಲ್ಗಳು, ಪ್ರಚಾರದ ವಿಷಯ, ಜಾಹೀರಾತುಗಳು ಅಥವಾ ಯಾವುದೇ ಇತರ ರೀತಿಯ ಚಟುವಟಿಕೆಗಳನ್ನು ರಚಿಸುವುದು ಸೇರಿದಂತೆ ಸಾಮಾಜಿಕ ಮಾಧ್ಯಮ ವೇದಿಕೆಗಳನ್ನು ದುರುಪಯೋಗಪಡಿಸಿಕೊಳ್ಳಬಾರದು ಎಂದು ಸ್ಪಷ್ಟವಾಗಿ ಹೇಳಿವೆ. ಏಕೆಂದರೆ ಅಂತಹ ನಡವಳಿಕೆಯು ವೃತ್ತಿಪರ ದುಷ್ಕೃತ್ಯಕ್ಕೆ ಸಮನಾಗಿರುತ್ತದೆ ಮತ್ತು ವೃತ್ತಿಯ ಘನತೆಯನ್ನು ಹಾಳುಮಾಡುತ್ತದೆ. ಭಾರತೀಯ ಬಾರ್ ಕೌನ್ಸಿಲ್ ತನ್ನ ಸುತ್ತೋಲೆಗಳು ಮತ್ತು ಸಲಹೆಗಳ ಮೂಲಕ ಈ ರೀತಿಯ ಪ್ರಚಾರದ ವಿರುದ್ಧ ಎಚ್ಚರಿಕೆ ನೀಡಿದೆ. ಉದಾತ್ತ ಕಾನೂನು ವೃತ್ತಿಯಲ್ಲಿ ಅಂತಹ ಚಟುವಟಿಕೆಗಳನ್ನು ಅನುಮತಿಸಲಾಗುವುದಿಲ್ಲ ಎಂದು ಪುನರುಚ್ಚರಿಸಿದೆ. ಆನ್ಲೈನ್ನಲ್ಲಿ ಪೋಸ್ಟ್ ಮಾಡಲಾಗಿದೆ ಎನ್ನಲಾದ ಸಂದೇಶಗಳನ್ನು ಅಳಿಸದಿದ್ದರೆ ಬಾರ್ ಕೌನ್ಸಿಲ್ ಇತರ ವಕೀಲರಿಗೂ ಶೋಕಾಸ್ ನೋಟಿಸ್ಗಳನ್ನು ನೀಡುವ ಸಾಧ್ಯತೆಯಿದೆ. ಇದು ಈ ಹೊತ್ತಿನ ಸುದ್ದಿ. ಈ ಸುದ್ದಿಯನ್ನು ನಿಮಗೆ ತಲುಪಿಸಿದವರು ಕೋರ್ಟ್ ಬೀಟ್ ನ್ಯೂಸ್ನ ಸಂಪಾದಕೀಯ ಬಳಗ. ನಿಮಗೆ ಈ ಸುದ್ದಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಸಲಹೆ ಸೂಚನೆ ನೀಡಲು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಈ ಸುದ್ದಿ ಉಪಯುಕ್ತವೆನಿಸಿದರೆ ಇನ್ನೊಬ್ಬರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.